ನೋಡಿ ಫ್ರೆಂಡ್ಸ್ ಮಕ್ಕಳಗಡೆ ಟುಡೇ ದುಡೇಶ ನೋಡಿ ಇದು ಎ ಬಿ ಎಸ್ ಕರು ಸೆಕೆಂಡ್ ಲೊಕೇಶನ್ನ ಹೆಣ್ತರ ಫೀಮೇಲ್ ನೋಡಿ ಅದ್ಭುತವಾಗಿದೆ ಸೇಮ್ ಡಿಡ್ಡು ಡಿಡ್ಡು ಅಮ್ಮ ಥರ ಇದೆ ಸೇಮ್ ತನ್ನ ತಾಯಿ ಥರನೇ ಇದೆ ಸೇಮ್ ನೋಡಿ ಪಾನಿತ್ ನಾನೇ ಮಾರು ಹಾಂ ನಿಕಾಲ ನಿಕಾಲ ನಿಕಲ್ಲ ನಿಕಲ್ಲ ಚಲೋ ಹಾಂ ನೋಡಿ ಈಗ ಜಸ್ಟ್ ಹಾಕಿರೋದು ಎಸ್ ಸೇಮ್ ಸೇಮ್ ಡಿಡ್ಡು ತಾಯಿ ವಾ ಭರಂ ಸಾಗರ್ ಅವರು ಇದನ್ನು ಪರ್ಚೇಸ್ ಮಾಡಿದ್ದಾರೆ ಕಂಗ್ರ್ಯಾಚುಲೇಷನ್ ಭರಂಸಾಗರವರೇ ಸಾಗರದಿಂದ ಪರ್ಚೇಸ್ ಮಾಡಿದ್ದಾರೆ